Kantara ಬಂದಾಗಿಂದ ರಿಷಬ್ ಶೆಟ್ಟಿ ಅವರ ಕ್ರೇಜ್ ನಿಲ್ತಾನೇ ಇಲ್ಲ. ಎಲ್ಲ ಇಂಡಸ್ಟ್ರಿಯಿಂದ ಅವರಿಗೆ ಬೇಡಿಕೆ ಹೆಚ್ಚಾಗ್ತಾನೆ ಹೋಗ್ತಿದೆ. ಅದು ನಮಗೆಲ್ಲರಿಗೂ ಗೊತ್ತಿರೋ ವಿಷಯನೇ. ಪಕ್ಕಾ ಕಂಟೆಂಟ್ ಇರೋ ಮೂವಿಗಳನ್ನ ಮಾಡಿ ರಿಷಬ್ ಶೆಟ್ಟಿ ಅವರು ಒಳ್ಳೊಳ್ಳೆ ಕತೆಗಳನ್ನ ಬರೆದು ಡೈರೆಕ್ಷನ್ ಮಾಡಿ ನಮ್ಮ ಮುಂದೆ ಇಟ್ಟು ಇವತ್ತವರು ಗೆದ್ದಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ನು ನಮಗೆ ಗೊತ್ತಿರಂಗೆ ಅವ್ರ ಮೂವೀಸ್ಗಳ ಬಗ್ಗೆ ಬಂದರೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಾಸರಗೋಡು, ಬೆಲ್ ಬಾಟಮ್ ಆಗಿರ್ಬೋದು, ಇನ್ನು ಒಳ್ಳೊಳ್ಳೆ ಮೂವಿಗಳಲ್ಲಿ ಆ್ಯಕ್ಟ್ ಮಾಡಿ kantara ಅಂತ ಒಂದು ಒಳ್ಳೆ ಕತೆನ ಮಾಡಿ ಬರೀ ಕರ್ನಾಟಕದಲ್ಲೇ ಅಲ್ಲ ಪ್ಯಾನ್ ಇಂಡಿಯಾ ಲೆವೆಲ್ಗೆ ರೀಚ್ ಆಗಿ ಫುಲ್ ಇಂಡಿಯಾ ಇವತ್ತು ತಿರುಗಿ ನೋಡೋ ಹಾಗೆ ಮಾಡಿದ್ದಾರೆ. ಇನ್ನು ಇವರ kantara chapter one ಇವರ ಮೋಸ್ಟ್ ಅವೈಟೆಡ್ ಮೂವಿ ಅಂತಲೇ ಹೇಳ್ಬೋದು. ಬರೀ ಕರ್ನಾಟಕದಲ್ಲೇ ಅಲ್ಲ ಗುರು, kantara ಸಕ್ಸಸ್ ಆದಮೇಲೆ ಚಾಪ್ಟರ್ ಒನ್ಗೆ ಇಡೀ ಇಂಡಿಯಾದಲ್ಲೇ ಬೇಡಿಕೆ ಇದೆ. ಇನ್ನು kantara ಟೀಮ್ ಅವರು ಹೇಳ್ದಂಗೆ ಅಕ್ಟೋಬರ್ ಟೂಗೆ ಮೂವಿ ರಿಲೀಸ್ ಆಗ್ತಾ ಇದೆ. ಇನ್ನು ನಮಗೆ ನಿಮಗೆ ಗೊತ್ತಿರಂಗೆ ಲೇಟೆಸ್ಟ್ ನ್ಯೂಸ್ ಪ್ರಕಾರ kantara ಟ್ರೈಲರ್ ಸೆಪ್ಟೆಂಬರ್ ಟ್ವೆಂಟಿ ಟೂಗೆ ರಿಲೀಸ್ ಆಗ್ತಾ ಇದೆ. ಇನ್ನು ಮೂವಿ ಅಂತೂ ಅಕ್ಟೋಬರ್ ಟೂಗೆ ಎಲ್ಲರ ಮುಂದೆ ಬರ್ತಾ ಇದೆ. ಇನ್ನು ಈ ಮೂವಿ ಏಳು ಲ್ಯಾಂಗ್ವೇಜಲ್ಲಿ ಡಬ್ಬಾಗಿ ಬರ್ತಾ ಇದೆ, ಇನ್ಕ್ಲೂಡಿಂಗ್ ಇಂಗ್ಲೀಷ್ ಅಂತಾನೂ ಹೇಳ್ಬೋದು. ರಿಷಬ್ ಅವರೇ ಸ್ವತಃ ಡೈರೆಕ್ಷನ್ಗೆ ಇಳಿದಿದ್ದಾರೆ ಈ ಮೂವಿಲಿ. ಇನ್ನು ನೀವೇ ಎಕ್ಸ್ಪೆಕ್ಟ್ ಮಾಡ್ಬೋದು ಮೂವಿ ಯಾವ ಲೆವೆಲಲ್ಲಿ ಇರುತ್ತೆ ಅಂತ. ಜೈ ಹನುಮಾನ್ ಹನುಮಾನ್ ಮೂವಿಯ ನೆಕ್ಸ್ಟ್ ಪಾರ್ಟ್ ಜೈ ಹನುಮಾನ್ ಮೂವಿ ಬರ್ತಿದೆ ಅಂತ ಎಲ್ಲರಿಗೂ ಗೊತ್ತು. ಇನ್ನು ಆ ಮೂವಿಲಿ ನಮ್ ರಿಷಬ್ ಶೆಟ್ಟಿ ಅವರು ಹನುಮಾನ್ ಪಾತ್ರದಲ್ಲಿ ಕಾಣಿಸ್ಕೊಂತಿದ್ದಾರೆ. ಇನ್ನು ಈ ಮೂವಿನ ಪ್ರಶಾಂತ್ ವರ್ಮಾ ಅವರು ಡೈರೆಕ್ಷನ್ ಮಾಡ್ತಾ ಇದ್ದಾರೆ. ನೋಡೋಣ ಮೂವಿ ಹೆಂಗಿರುತ್ತೆ ಅಂತ.
Rishabh Shetty ಅವರು ಒಳ್ಳೆ ಪವರ್ಫುಲ್ ರೋಲ್ ನ ಪ್ಲೇ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಹನುಮಾನ್ ಪಾತ್ರದಲ್ಲಿ ಎಷ್ಟು ಪವರ್ಫುಲ್ ಆಗಿ ಕಾಣ್ತಾರೆ ಅಂತ ನೋಡೋಣ ನಾವೆಲ್ಲ.
ನೆಕ್ಸ್ಟ್ ಮೂವಿ ಛತ್ರಪತಿ ಶಿವಾಜಿ ಮಹಾರಾಜ್. ಈ ಮೂವಿಗೋಸ್ಕರ ನಾನು ಕೂಡ ಪರ್ಸನಲ್ ಆಗಿ ವೆಯ್ಟ್ ಮಾಡ್ತಾ ಇದ್ದೀನಿ. ರಿಷಬ್ ಶೆಟ್ಟಿ ಅವರು ಈ ಪಾತ್ರದಲ್ಲಿ ಶಿವಾಜಿ ತರನೇ ಕಾಣ್ತಾ ಇದ್ದಾರೆ.
ಇಂತಹ ಒಳ್ಳೆ ಪಾತ್ರನ ಅವ್ರು ಒಪ್ಕೊಂಡಿದ್ದಾರೆ ಅಂದ್ರೆ ಅವರು ಆ ಪಾತ್ರ ಫುಲ್ಫಿಲ್ ಮಾಡಕ್ಕೆ ಎಷ್ಟು ಡೆಡಿಕೇಶನ್ ಬೇಕು, ಎಷ್ಟು ಡಿಸಿಪ್ಲಿನ್ ಬೇಕು, ಎಷ್ಟು ಎಫರ್ಟ್ಸ್ ಬೇಕು.
ಅವ್ರ ಅಬಿಲಿಟಿ ನೋಡಿನೇ ಈ ಪಾತ್ರನ ಒಪ್ಕೊಂಡಿರ್ತಾರೆ. ಈ ಮೂವಿ ಫುಲ್ ಅಲ್ಟಿಮೇಟ್ ಆಗಿರುತ್ತೆ ಅಂತ ನಾನು ಅನ್ಕೊಂತೀನಿ.
ಇನ್ನು ಈ ಮೂವಿ ಸಂದೀಪ್ ಸಿಂಗ್ ಅವರ ಡೈರೆಕ್ಷನ್ ಅಲ್ಲಿ ಮೂಡ್ ಬರ್ತಿರೋ ಮೂವಿ. ಮತ್ತೆ ಇದು ರಿಲೀಸ್ ಡೇಟ್ ಬಂದ್ಬಿಟ್ಟು ಇಪ್ಪತ್ತೊಂದು January two thousand twenty seven ಅಂತ ಮೂವಿ ಟೀಮ್ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಇನ್ನು ಇವರ ನೆಕ್ಸ್ಟ್ ಮೂವಿ ಸಿತಾರಾ ಎಂಟರ್ಟೈನ್ಮೆಂಟ್ಸ್ ಅವರ ಪ್ರೊಡಕ್ಷನ್ ನಂಬರ್ ತರ್ಟಿ ಸಿಕ್ಸ್ ಅಲ್ಲಿ ರಿಷಬ್ ಶೆಟ್ಟಿ ಅವರು ಹೀರೋ ಆಗಿ ಕಾಣಿಸ್ಕೊಂತಿದ್ದಾರೆ. The land burnt, the rebel rose. Rishab Shetty ಅವರಂತೂ ಫುಲ್ ರೆಬೆಲ್ ಅವತಾರದಲ್ಲೇ ಕಾಣಿಸ್ಕೊಂತಿದ್ದಾರೆ ಅಂತ ಹೇಳ್ಬೋದು.
ಈ ಮೂವಿ ರಿಲೀಸ್ ಡೇಟ್ ಆಗಿರ್ಲಿ, ಮೂವಿ ನೇಮ್ ಆಗಿರ್ಲಿ, ಇನ್ನು ಕೂಡ ಎಲ್ಲೋ ಅನೌನ್ಸ್ ಆಗಿ ಕಾಯೋಣ, ಮುಂದೆ ಅಪ್ಡೇಟ್ ಬರ್ಬೋದು. ಸದ್ಯಕ್ಕೆ ನಮ್ ರಿಷಬ್ ಶೆಟ್ಟಿ ಅವರು ಇಷ್ಟು ಮೂವಿ ಆಕ್ಟ್ ಮಾಡ್ತಾ ಇದ್ದಾರೆ. ಆದ್ರೆ ಈ ಎಲ್ಲಾ ಮೂವಿನೂ ಕನ್ನಡ ರೀಜನಲ್ ಲ್ಯಾಂಗ್ವೇಜ್ ಅಲ್ಲಿ ಮೂಡಿ ಬರ್ಲಿ ಅಂತ ನಾನು ಆಶಿಸ್ತೀನಿ. ಮತ್ತೆ ಇನ್ಯಾವ ಹೀರೋ upcoming movies ಬೇಕು ಅಂತ ನಮಗೆ ಕಮೆಂಟ್ ಡೌನ್ ಮಾಡಿ.